ಜಸ್ಟ್ ಇವಾಗ ಬ್ಲೌಸ್ ಫಿನಿಶಿಂಗ್ ಮಾಡಿದೆ. ಮನೆ ಪೂರ್ತಿ ಅರ್ಗಿದ್ದೀನಿ, ಏನೂ ಕೆಲಸ ಮಾಡಿಲ್ಲ. ಹಸಿ ಮೊಸರು ಅಂತ ಮೊಸರು. ಟೈಮ್ ನೋಡ್ತಾ ಇದ್ರಲ್ಲಿ 7:30ಗೆ ಅಮ್ಮನ ಮನೆಗೆ ಬಂದಿದ್ದೀನಿ. ಐರನ್ ತುಂಬ ದಿನ ಆದಮೇಲೆ ಇಷ್ಟು ದುಡ್ಡನ್ನ ನೋಡ್ತಾ ಇರೋದು, ಬಟ್ಟೆ ಹೊಲ್ದು. ನೈಟ್ ಊಟಕ್ಕೆ ಬಾಳೆಹಣ್ಣು. Hi friends, good afternoon. Kellumane Kannada ವ್ಲಾಗ್ಸ್ಗೆ ಸ್ವಾಗತ. ಸೋಮವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಕಟ್ ಮಾಡಿದ್ದೆ ಅಲ್ಲ ಪ್ಲೈನ್ ಬ್ಲೌಸು, ಹಾಗೆ ಇನ್ನೊಂದು ಬ್ಲೌಸ್ ಕಟ್ ಮಾಡಿದ್ದೆ, ಎರಡು ಕೂಡ ಹೊಲ್ದಿದ್ದೀನಿ. ಹಾಗೆ ಚಿಟ್ಟೆ ಕೊಡಲಿಕ್ಕೆ ಅಂತ ಆಪಲ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದಿಯೋ ನೀರಿಗೆ ಹಾಕ್ಬಿಟ್ಟು ಬಿಟ್ಬಿಡೋದು ಒಂದೆರಡು ನಿಮಿಷ. ಅದು ಬಿಟ್ಟ ಮೇಲೆ ಅದು ಮೇಣ ಏನಿರುತ್ತೆ ಅದೆಲ್ಲ ನೀರಲ್ಲಿ ಕರಗುತ್ತೆ. ಆಗ ನೀಟಾಗಿ ತೊಳೆದ್ಬಿಟ್ಟು ಪಾಪಕ್ಕೆ ಕೊಡ್ತೀನಿ ನಾನು. ಈ ಥರ ಮಾಡ್ತೀನಿ. ಸಿಪ್ಪೆ ತೆಗೆದ್ರೆ ಅದು ಸಾರಾಂಶ ಹೋಗ್ಬಿಡುತ್ತೆ, ಹಂಗಾಗಿ ನಾನು ಈ ಥರ ಟಿಪ್ಸ್ನ ಫಾಲೋ ಮಾಡ್ತೀನಿ. ಫ್ರೆಂಡ್ಸ್, ಸೋಮವಾರ ಇವತ್ತು. ಇನ್ನು ನಾನು ವಾರ ಮಾಡಿಲ್ಲ, ಬಟ್ಟೆ ಅರ್ಜೆಂಟ್ ಕೊಡಬೇಕಿತ್ತು, ಬ್ಲೌಸ್ ಹೊಲಿತಾ ಇದ್ದೆ. ಅಮ್ಮ ಮೊಸರನ್ನ ಅನ್ನ ಮಾಡಿದ್ದೀನಿ, ಮೊಸರು ತರಿಸಿದ್ದೀನಿ, ಅಡುಗೆನೂ ಮಾಡೋಕ್ಕಾಗಿಲ್ಲ. ಇವಾಗ ಬ್ಲೌಸ್ ಹೊಲ್ದಾಯ್ತು. ಅಮ್ಮಂಗೆ ಉಕ್ಸು ಎಮ್ಮಿಂಗಿಕಾಯಿ, ನನ್ನ ಮುಖ ಕಾಣಿಸ್ತಾ ಇಲ್ಲ ಅಂತ ಉಕ್ಸು ಎಮ್ಮಿಂಗಿ ಕೊಟ್ಬಿಟ್ಟು ನಾನು ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಲ್ವ. ಸಂಜೆಗೆ ದೇವರಾಜು ನುಗ್ಗೆ ಸೊಪ್ಪು ಕಿತ್ಕೊಂಬರ್ತೀನಿ ಅಂತಂದಿದ್ದಾರೆ. ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿಬಿಡ್ತೀನಿ ಇವತ್ತು ಸೋಮವಾರ ಆಗಿರೋದ್ರಿಂದ. ಇಷ್ಟು ಸೋಮವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಅಮ್ಮ ಏನು ಮಾಡ್ತಾಯಿತ್ತು ನೋಡೋಣ. ಮನೆ ಪೂರ್ತಿ ಅರ್ಗಿದ್ದೀನಿ, ಏನೂ ಕೆಲಸ ಮಾಡಿಲ್ಲ. ಯಾಕೆಂದರೆ ಬೆಳಗ್ಗೆ ಎದ್ದು ಸಿಂಚುಗೂ ರಜೆ ಇದ್ದಿದ್ದ ಕಾರಣ. ಉಬ್ಬೈತೆ ಮೊಸರಿಗೆ. ಅದೇನು ಮಾಡ್ತಿದ್ಯಮ್ಮ? ಮೊಸರು ಸಾರಾ? ಈಗೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಊಟ ಎಲ್ಲ ಆದಮೇಲೆ ನೋಡಿ ಮನೆ ಒರ್ಸೋಕೆ ರೆಡಿ ಮಾಡಿಕೊಂಡು ಮತ್ತೆ ಅರ್ಜೆಂಟ್ ಬ್ಲೌಸಿಗೆ ಅಂತ ಕೂತ್ಕೊಂಡೆ. ಅದಕ್ಕೋಸ್ಕರ ಕೆಲಸ ಎಲ್ಲ ಹಂಗೆ ಬಿದ್ದಿದೆ. ಹೀಗೆ ಮುಗಿಸಿದ್ದೀನಲ್ವ, ಅಮ್ಮ ಆರಾಮಾಗಿ ದಿವಾನ್ ಕಟ್ ಮೇಲೆ ಕೂತ್ಕೊಂಡು ಎಮ್ಮಿಂಗು ಉಕ್ಸು ಎಲ್ಲ ಹಾಕ್ತಾರೆ, ನಾನು ಆರಾಮಾಗಿ ಕೆಲಸ ಮಾಡ್ಕೊತೀನಿ ಅಷ್ಟೇ. ಈ ರೀತಿಯಾಗಿ ನಾನು ಟೈಮ್ನ ಮ್ಯಾನೇಜ್ ಮಾಡ್ಕೊತೀನಿ. ಆವತ್ತಿನ ಸಿಚುವೇಶನ್ ಹೇಗಿರುತ್ತೋ ಅದ್ರ ತಕ್ಕನಾಗಿ ನಾನು ಮ್ಯಾನೇಜ್ ಮಾಡ್ತೀನಿ. ಹಾಗೆ ನಾಳೆ ದೋಸೆ ಕೂಡ ಹಾಕಿದ್ದೀನಿ ತಿಂಡಿಗೆ.
ನಾನು ಬರೀ ಉದ್ದಿನಬೇಳೆ, ಅವಲಕ್ಕಿ, ಸೊಸೈಟಿ ಅಕ್ಕಿ, ಆಮೇಲೆ ಮೆಂತೆ ಇಷ್ಟನ್ನೇ ಹಾಕಿದ್ದು ದೋಸೆಗೆ. ಹಸಿ ಮೊಸರು ಅಂತ ಮೊಸರನ್ನ ಕಡಿದ್ಬಿಟ್ಟು ಅದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಆಮೇಲೆ ಸಾಂಬಾರು ಸೊಪ್ಪು ಇಷ್ಟನ್ನು ಹಾಕಿ ರುಬ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡೋದು ಮಧ್ಯಾಹ್ನದ ಊಟಕ್ಕೆ. ಏನಮ್ಮ ಅದು? ಅದು ಕೊಡಪ್ಪ ಅದು. ಬುಕ್ಸು, ಉಕ್ಸು ಅನ್ನೋಕ್ಕೆ ಬುಕ್ಸು. ಅವ ಇದೇನವ? ಹಾಂ ಹಾಂ, ಎಲ್ಲ ಕನ್ನಡದಲ್ಲಿ ನನ್ನ ಮಗ. ಇಂಗ್ಲೀಷಲ್ಲಿ ಹೇಳ್ಕೊಟ್ರೆ ಕನ್ನಡದಲ್ಲಿ ಹೇಳ್ತಿದ್ದು ನನ್ನ ಮಗ ಅಂತ ಬಂಗಾರ. ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಅಪ್ಪ ಎಷ್ಟು ಆರಾಮಾಯಿತು ಅಂತ ನಿಜಕ್ಕೂ ಬೆಳಗ್ಗೆಯಿಂದ ನೋಡೋಕ್ಕಾಗಿರಲಿಲ್ಲ. ಸಾಮಾನ್ಯ ನಮ್ಮ ಮನೆಗೆ ಯಾರೂ ಬರ್ದಿರೋದ್ರಿಂದ ನಾನು ಕೆಲಸ ಮಾಡಲಿಕ್ಕೆ ಕುತ್ಕೊಂಡ್ಬಿಟ್ಟೆ. ಸಂಜೆ ಪೂಜೆ ಮಾಡೋಣ, ಹೇಗೂ ದೇವಸ್ಥಾನಕ್ಕೆ ಹೋಗೋದು ಸಂಜೆ ರಾತ್ರಿ 8:30 9 ಗಂಟೆಗೆ ಪೂಜೆ ಆಗೋದಲ್ಲಿ, ಹಂಗಾಗಿ ನಿಧಾನಕ್ಕೆ ಮಾಡ್ಕೋತೀನಿ ಸೋಮವಾರದೊತ್ತು. ಹಾಗೆ ಒಂದು ಸ್ವಲ್ಪ ರಿಫ್ರೆಶ್ಮೆಂಟಿಗೆ ಟೀ ಮಾಡಿದೆ, ಸ್ವಲ್ಪ ಲೈಟಾಗಿ ಶುಂಠಿ ಟೀನ. ಎಷ್ಟು ಬಿಡೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ರಿಸ್ಕಾಗಿ ಕೆಲಸ ಆಗಿದ್ದ ದಿನ ನನಗೆ ಮೈಂಡಿಗೆ ಬೇಕಾಗುತ್ತೆ, ಟೀ ಬೇಕು ಬೇಕು ಅಂತ ಕೇಳ್ತಾ ಇರುತ್ತೆ. ಆಗೊಂದು ಅರ್ಧ ಗ್ಲಾಸ್ ಕುಡಿತೀನಿ. ಆದಷ್ಟು ಕಮ್ಮಿ ಮಾಡಿದ್ದೀನಿ ಈಗ. ಈಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಮೇಲ್ಗಡೆ ತೊಗೊಂಡೋಗಿ ಒಣಗಾಕನ ಬನ್ನಿ. ಹಾಗೆ ದೇವರಾಜು ಊರಿಂದ ನುಗ್ಗೆ ಸೊಪ್ಪು ಒಂದು 4 kgನೇ ಇದೆ ಅನ್ಬೋದು, ಈ ಕುಂಬಳಕಾಯಿ ತಂದಿದ್ದಾರೆ. ನನಗೆ ಇದು ಇಷ್ಟ ಇಲ್ಲ, ಯಾಕೋತ್ತಾ ಇದು ನೀರು ಗುಂಬಳ, ಫಾರಮ್ ಗುಂಬಳ ಅಂತಾರಲ್ಲ ಅದು ನೀರು ಬಿಟ್ಕೊಳ್ಳುತ್ತೆ ಪಲ್ಯ, ನನಗೆ ಅಷ್ಟು ಇಷ್ಟ ಆಗಲ್ಲ. ಹಾಗೆ ಇನ್ನೊಂದೇನೆಂದರೆ ಈ ಕುಂಬಳಕಾಯಿ ಶೀತ ಆಗಿಬಿಡುತ್ತೆ ನನಗೆ. ಅದೇ ಅಮ್ಮನ ಮನೆ ಹಿಂದ್ಗಡೆ ನಾಟಿ ಕುಂಬಳಕಾಯಿ ಗಿಡ ಇದೆ, ನೋಡುವ ಗಿಡದಲ್ಲಿ ಏನಾರು ಬಿಟ್ಟಿದೆ ಅಂತಂದ್ಬಿಟ್ಟು ಇದನ್ನೆಲ್ಲ ಬ್ರಾಹ್ಮಿಣ್ಸ್ಗೆ ಯಾರಿಗಾರು ಕೊಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಸಂಜೆ ಬಟ್ಟೆ ಒಣಗಾಕಕ್ಕೆ ಹೋಗಿದ್ದೆ ಅಲ್ವಾ, ಅಲ್ಲಿ ನೋಡಿ ವಾತಾವರಣ ಹೇಗಿದೆ ಅಂತ, ಸೂರ್ಯಾಸ್ತನೂ ಕೂಡ ಆಗ್ತಾಯಿತ್ತು, ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಜೊತೆಗೆ ಇನ್ನೊಂದು ಏನು ಗೊತ್ತಾ, ಜೊತೆಗೆ ಚಂದ್ರ ಕೂಡ ಕಾಣಿಸ್ತಾ ಇದ್ದಾರೆ ಇವತ್ತು. ನನಗೆ ಅದೇ ಒಂದು ಆಶ್ಚರ್ಯ ಆಗ್ಬಿಡ್ತು. ಇನ್ನೂ ಬೆಳಕಿದೆ, 5 ಗಂಟೆ ಆಗಿದೆ ಅಷ್ಟೇ. 5 ಗಂಟೆಗೆ ಆಲ್ರೆಡಿ ಚಂದ್ರ ಕಾಣ್ತಾ ಇದ್ದಾನೆ ಅಂತಂದರೆ ಏನೋ ಸೋಜಿಗ ಇರ್ಬೋದು ಅಂದ್ಕೊಂಡೆ. ಖುಷಿ ಆಯಿತು, ಅದು ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ ಝೂಮಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ತುಂಬಾ ಕೆಲಸ ಅಪ್ಪ ಇವತ್ತಂತೂ, ನನಗೆ ಬೆನ್ನಂತೂ ಎಷ್ಟು ನೋವು ಕಾಣಿಸ್ಕೊಂತು ಅಂದ್ಬಿಡಿ, ಅದರಲ್ಲೂ ಸಹ ವೀಡಿಯೋ ಮಾಡಿದ್ದೀನಿ ಕಷ್ಟಪಟ್ಟು. ದಯವಿಟ್ಟು ಒಂದು ಲೈಕ್ ಮಾಡಿ ಇಷ್ಟ ಆದರೆ. ಬಟ್ಟೆ ಎಲ್ಲ ಆರಾಕಿದ್ದಾಯಿತು. ಇನ್ನೇನು ನಾನು ಸ್ನಾನ ಮಾಡಿ ಏನಂತ ಇವತ್ತು ಚಂದ್ರನೂ ಹುಟ್ಟಿದ್ದಾನೆ ನೋಡಿ, ಅಲ್ಲಿ ಚಂದ್ರನೂ ಕಾಣಿಸ್ತಾ ಇದ್ದಾರೆ. ಕಾಣಿಸ್ತಾ ಇದೆಯಾ?
ಗೋಚರಕ್ಕೆ ಸಿಗ್ತಾಯಿದೆ ಅನ್ಕೊಂತೀನಿ. ಈ ಕಡೆ ಸನ್ಸ್ತಾ ಇದೆ, ಚಂದ ಅನ್ನಿಸ್ತಿರುತ್ತೆ ಒಂಥರ ನೋಡಲಿಕ್ಕೆ. ವಾತಾವರಣ ಗಾಳಿ ಬೀಸ್ತಾ ಇದೆ. ಹಾಗೆ ಈಗ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು. ರಾತ್ರಿ ಊಟಕ್ಕೆ ನುಗ್ಗೆ ಸೊಪ್ಪಿನ ಸಾರು ಮಾಡೋಣ ಅಂದ್ಕೊಂಡಿದ್ದೆ. ಮೊನ್ನೆನೂ ಮಾಡಿದ್ನಲ್ಲ, ಬೇಡ ಸುಮ್ಮನೆ ಒಂದು ಟೈಮಿಗೆ ಚಪಾತಿ ಮಾಡಿ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾ ದೇವಸ್ಥಾನಕ್ಕೆ ಹೋಗಬೇಕು, ಬ್ಲೌಸ್ ಕೊಡೋದಕ್ಕೆ ಹೋಗಬೇಕು, ಇನ್ನೂ ಕೆಲಸ ಇದೆ. ಅದಕ್ಕೋಸ್ಕರ ಇದಾದರೆ ತೀರಾ ಅಮ್ಮನಾರ ಒತ್ತು ಕೊಡುತ್ತೆ, ಇಲ್ಲ ಸಿಂಚುನಾರ ಒತ್ತುತ್ತಾಳೆ ಚಪಾತಿ. ಅದಕ್ಕೆ ಆ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಸ್ನಾನ ಮಾಡಬೇಕು, ಬಟ್ಟೆ ಎಲ್ಲ ಕೆಲಸ ಆಯ್ತಿನ ಸ್ನಾನ. ಅಮ್ಮ ಇರೋದಕ್ಕೆ ನನ್ನ ಕೈಲಿ ಸಣ್ಣ ಪುಟ್ಟ ಇಂಥ ಕೆಲಸಗಳನ್ನ ಮಾಡಿಕೊಡ್ತಾರೆ, ಅದಕ್ಕೋಸ್ಕರ ತುಂಬಾ ಖುಷಿಯಾಗತ್ತೆ. ಇಲ್ಲ ಅಂದಿದ್ರೆ ನನಗೆ ಒಬ್ಳ ಕೈಲಾದರೆ ತುಂಬಾ ರಿಸ್ಕ್ ಮಾಡ್ಕೊಂಡ್ಬಿಡ್ತೀನಿ. ಅಮ್ಮ ನುಗ್ಗೆ ಸೊಪ್ಪೆಲ್ಲ ನೀಟಾಗಿ ಎಲ್ಲಿ ಬೇಕಾಗಿರೋನ್ನೆಲ್ಲ ಸೋಸಿಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಚಪಾತಿ ಹಿಟ್ಟೆಲ್ಲ ಕಲಸಿಟ್ರೆ ಮಾಡ್ಕೊಳ್ಳೋದ್ರಲ್ಲಿ ಚೆನ್ನಾಗಿ ಅರಳುತ್ತೆ ಅಂದ್ಬಿಟ್ಟು ಕಲಿಸ್ತಾ ಇದ್ದೀನಿ. ಹಾಗೆ ಬೆಳಗ್ಗೆನೂ ಕೂಡ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲೆ ಬಿಟ್ಟಿರ್ತೀನಿ. ಚಿಟ್ಟೆ ಅಂತೂ ಬಿಡೋದಿಲ್ಲ, ರಂಗೋಲೆನ ಹರಡಿಸ್ಬಿಡ್ತಾಳೆ. ಹಂಗಾಗಿ ಮತ್ತೆ ಈಗ ಸಂಜೆ ದೀಪ ಹಚ್ತಾ ಇದ್ದೀನಿ ಅಂದ್ಬಿಟ್ಟು ಹೊಸ್ಲನ್ನ ಒರೆಸ್ಕೊಂಡು ಬರೀ ರಂಗೋಲೆ ಮಾತ್ರ ಬಿಡ್ತಾ ಇದ್ದೀನಿ. ಈಗ ಬನ್ನಿ, ಈಗ ಬ್ಲೌಸ್ ಕೊಡೋಕೆ ಹೋಗಬೇಕು. ಹಾಗೆ ದೇವಸ್ಥಾನಕ್ಕೂ ಕೈ ಮುಕ್ಕೊಂಡು ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಐರನ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ವ್ಯವಸ್ಥೆ ಇಲ್ಲ. ಈ ಥರ ಸ್ವಿಚ್ ಇದೆಯಲ್ಲ, ಇದಕ್ಕೆ ಐರನ್ ಬಾಕ್ಸ್ ಸ್ವಿಚ್ ಹಿಡಿತಿಲ್ಲ. ಹಾಗಾಗಿ ಅಮ್ಮನ ಮನೇಲಿ ಐರನ್ ಬಾಕ್ಸ್ ಇಟ್ಟಿದ್ದೀನಿ, ಅಲ್ಲಿಗೆ ಹೋಗಿ ಐರನ್ ಮಾಡಿಕೊಂಡು ಕೊಟ್ಬಿಟ್ಟು ಬರ್ತಾ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರೋಣ. ಹಾಗೆ ಹೋಗೋಣ ಅಂತ ಹೊರಟಿದ್ದೆ, ಅಷ್ಟರಲ್ಲಿ ಆಂಟಿ ಫೋನ್ ಮಾಡಿದರು, 7:30 ಮೇಲೆ ಬಾರಪ್ಪ ಮನೇಲಿಲ್ಲ ಅಂದ್ಬಿಟ್ಟು. ಹಾಗಾಗಿ ಪಲ್ಯ ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ತಾಯಿಲ್ಲ, ಕ್ಯಾನ್ಸಲ್ ಆಯಿತು. ದೇವರಾಜು ನಾನು ಸಾಂಬಾರು ಮಾಡೋಕ್ಕೆ ತಂದಿರೋದು, ನೀನು ಪಲ್ಯ ಮಾಡಬೇಡ, ಬೆಳಗ್ಗೆ ಸಾಂಬಾರು ಮಾಡು, ಈಗ ಬೇರೆ ಏನಾರ ಮಾಡು ಚಪಾತಿಗೆ ಅಂತ ಅಂದರು. ಅಮ್ಮನೂ ನನಗೆ ರೈಸ್ ತಿನ್ನಬೇಕು, ಸ್ವಲ್ಪ ಬರೀ ಚಪಾತಿ ತಿಂದರೆ ಆಗಲ್ಲ ಕಣವ ಅಂತ. ಇನ್ನು ಈ ಪಲ್ಯ ಮಾಡಿದ್ರೆ ಅನ್ನಕ್ಕೂ ಬೇರೆ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ನಾನೊಂಥರ ನೀರು ಹಾಕ್ತಾನೇ ನಾನು ಟೊಮೆಟೊ ಗೊಜ್ಜು ಮಾಡೋದು, ಚಪಾತಿ ರೊಟ್ಟಿಗೆಲ್ಲ ತಿನ್ನೋದಾದರೆ. ಈ ರೀತಿ ಟೊಮೆಟೊ ನಾನು 2-3 ಥರ ಮಾಡ್ತೀನಿ, ಅದರಲ್ಲಿ ಇದು ಒಂದು ರೀತಿ. ಈ ರೀತಿ ಮಾಡ್ಕೊಂಡ್ರೆ ಏನು ಗೊತ್ತಾ ಬೆನಿಫಿಟ್ಟು, ನೀವು ಉಪ್ಪಿನಕಾಯಿ ಥರ ಟೇಸ್ಟ್ ಮಾಡ್ಬೋದು. 2 ದಿನ ಹೊರಗಡೆ ಇಟ್ಟರೂ ಕೆಡೋದಿಲ್ಲ, ಇದಕ್ಕೆ ಕಾಯಿ ಬಳಸಲ್ಲ.
ಮೊದಲಿಗೆ ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಟ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು 3 ಬೆಳ್ಳುಳ್ಳಿ, ಸಣ್ಣ ಸಣ್ಣ 3 ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಒಂದು 2 ಗರಿ ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆಗಿದ್ದಕ್ಕೆ ಈರುಳ್ಳಿ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಂಡು ಅದನ್ನು ಸಹ ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ಕೋತೀನಿ. ಅದ್ರ ಮೇಲ್ಗಡೆಗೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕೊಳ್ಳೋದ್ರಿಂದ ಎಕ್ಸ್ಟ್ರಾ ಟೇಸ್ಟೇ ಕೊಡುತ್ತೆ, ಈರುಳ್ಳಿ ಬೇಗನೆ ಬೇಯುತ್ತೆ ಅಂತಲೇ ಹೇಳ್ಬೋದು. ಒಂದು 1/4 ಟೀ ಸ್ಪೂನಷ್ಟು ಚಕ್ಕೆ ಲವಂಗದ ಪೌಡರ್ ಮನೇಲೇ ಮಾಡಿರೋದು, ಅದ್ರ ಮೇಲ್ಗಡೆಗೆ ಒಂದು ಅರ್ಧ ಸ್ಪೂನಷ್ಟು ಅರಳುಪ್ಪನ್ನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನಿಮ್ಮ ಅನುಕೂಲಕ್ಕೆ ಹಾಕೊಳ್ಳಿ. ಈಗ ಚೆನ್ನಾಗಿ ಈರುಳ್ಳಿ ಬೆಂದಿದ್ದಕ್ಕೆ ಟೊಮೆಟೊ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು 1/4 kg ಟೊಮೆಟೊನ ಬಳಸ್ತಾ ಇರೋದು. ಒಂದು ಟೈಮ್ಗೆ 4 ಜನ 5 ಜನ ತಿಂದು ಒಂದು ಸ್ವಲ್ಪ ಮಿಕ್ಕುತ್ತೆ ಬೆಳಗ್ಗೆಗೂ ಕೂಡ ನಮ್ಮ ಮನೇಲಿ. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಬರಬೇಕು. ಸ್ವಲ್ಪ ದಪ್ಪ ತಳ ಪಾತ್ರೆಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಆ್ಯಕ್ಚುಲಿ ಟೊಮೆಟೊ ತೊಕ್ಕು ಅಂತಲೇ ಹೇಳಬೇಕು, ಟೊಮೆಟೊ ಗೊಜ್ಜು ಅಲ್ಲ, ಟೊಮೆಟೊ ತೊಕ್ಕು. ನಂಗೆ ತಕ್ಷಣ ಹೇಳೋಕ್ಕೆ ಬರಲಿಲ್ಲ, ಆವಾಗಲೇ ನೆನಪು ಬರಲಿಲ್ಲ ನೇಮ್, ಹಂಗಾಗಿ. ಹಾಗೆ ನೀರು ಹಾಕು ಸಹ ಮಾಡ್ಕೋಬೋದು, ನೀರು ಹಾಕ್ಬಾರ್ದು ಅಂತಲ್ಲ. ನೀರು ಹಾಕಿದ್ರೆ ಅದು ಟೇಸ್ಟ್ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಂಗಾಗಿ ಆದಷ್ಟು ಮೀಡಿಯಮ್ ಉರಿಲೇನೆ ಯಾವಾಗಲೂ ಕೈ ಆಡಿಸ್ತಾ ಆಡಿಸ್ತಾ ನಾನು ಎಣ್ಣೆಲೇ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಈಗ ಚೆನ್ನಾಗಿ ಟೊಮೆಟೊ ರಸ ಬಿಟ್ಟು ಸುಂಡಿದೆ, ಅದಕ್ಕೆ ಸಾಂಬಾರು ಪುಡಿ 1 ಸ್ಪೂನು, ಅಚ್ಕಾರದ ಪುಡಿ 1 ಸ್ಪೂನ್ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಈಗ ಅದರಲ್ಲೂ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನಾನು ಇದ್ದಷ್ಟು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಆಯ್ತಲ್ವಾ, ಟೊಮೆಟೊ ಗೊಜ್ಜು ಆಲ್ಮೋಸ್ಟ್ ರೆಡಿ ಆಗಕ್ಕೆ ಬಂದಿದೆ. ಇನ್ನೊಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಹೆಂಗೆ ಅಂತ ಅಂದರೆ ಹೆಂಗೆ ಹೇಳ್ತಾರೆ, ಸ್ವಲ್ಪ ಗಟ್ಟಿಯಾಗಿ ಕಾಣಿಸ್ತಾ ಇರಬೇಕು. ಸೌಟಲ್ಲಿ ಎತ್ತಿದ್ರೆ ಹಲ್ವಾ ಕನ್ಸಿಸ್ಟೆನ್ಸಿಲಿ ಇರಬೇಕು ಈ ಗೊಜ್ಜು. ಈ ಟೊಮೆಟೊ ತೊಕ್ಕು ಮಾಡ್ತೀನಿ ಅಂದರೆ ಒಂದು 15 ನಿಮಿಷ ಬೇಕಾಗುತ್ತೆ, ಮೀಡಿಯಮ್ ಉರಿಲೇ ಮಾಡಬೇಕಲ್ವ. ಹಂಗಾಗಿ ಈಗ ಫೈನಲಿ ರೆಡಿ ಆಯಿತು. ಬನ್ನಿ ಯಾವ ಥರ ಇರಬೇಕು ಅಂತ ತೋರಿಸ್ತೀನಿ. ಈ ಸ್ಟ್ರಕ್ಚರಲ್ಲಿ ಬರಬೇಕು ಗೊಜ್ಜು. ನೋಡ್ತಾ ಇದ್ದೀರಲ್ಲ, ಹಲ್ವಾ ಕನ್ಸಿಸ್ಟೆನ್ಸಿಲೇ ಬಂದಿದೆ ಅಲ್ವಾ. ಈ ರೀತಿಯಾಗಿದ್ದರೆ ನೀವು 2 ದಿನ ಹೊರಗಡೆ ಹಾಗೆ ಇಡಿ, ಕೆಡೋದಿಲ್ಲ, ಕಾಯಿ ಬಳಸೋದಿಲ್ಲ, ನೀರು ಹಾಕೋದಿಲ್ಲ ಅಲ್ವಾ. ಹಂಗಾಗಿ ಚೆನ್ನಾಗಿ ಸುಣ್ಸಿರ್ತೀವಿ ಅಲ್ವಾ, ಎಣ್ಣೆ ಎಲ್ಲ ಬಿಡೋ ಥರ. ಆವಾಗ 2 ದಿನ ಹಾಗೆ ಇಟ್ಟರು ಚೆನ್ನಾಗಿರತ್ತೆ. ಬ್ಯಾಚುಲರ್ಸ್ಗಳು ಸಖತ್ತಾಗಿರುತ್ತೆ ಮಾಡ್ಕೊಂಡು ತಿನ್ನಲಿಕ್ಕೆ. ಅವರು ಸಹ ಈಸಿಯಾಗಿ ಟೇಸ್ಟಿಯಾಗಿ 2 ದಿನ ಇಟ್ಟು ತಿನ್ಬೋದು. ಇದು ಬ್ಯಾಚುಲರ್ಸ್ಗಾಗೇ ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ಫೈನಲಿ ಟೊಮೆಟೊ ತೊಕ್ಕು ರೆಡಿ. ನೀವು ಒಮ್ಮೆ ಮಾಡ್ತೀರಾ ಅಲ್ವಾ? ಒಮ್ಮೆ ಈ ನನ್ನ ಶೈಲಿಲೂ ಒಮ್ಮೆ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರ ಮನೇಲೂ ಮಾಡ್ತಾರೆ ಕಾಮನಾಗಿ, ಒಂದೊಂದು ಮನೇಲಿ ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ ಅಲ್ವಾ. ಹಾಗಾಗಿ ನಮ್ಮನೆ ಸ್ಟೈಲಲ್ಲಿ ನಿಮಗೆ ತೋರಿಸಿದ್ದೀನಿ. ಗೊಜ್ಜು ಮಾಡಿ ಇಡೋದ್ರಲ್ಲಿ 7:30 ಆಗಿದೆ. ಬನ್ನಿ ಅಮ್ಮನ ಮನೆಗೆ ಹೋಗೋಣ. ಟೈಮ್ ನೋಡ್ತಾ ಇದ್ರಲ್ಲಿ 7:30ಗೆ ಅಮ್ಮನ ಮನೆಗೆ ಬಂದಿದ್ದೀನಿ. ಐರನ್ ಮಾಡ್ಕೊಳ್ಳೋಣ. ಈಗ ಐರನ್ ಮಾಡಿಕೊಂಡು ಆಂಟಿ ಮನೆಗೆ ಕೊಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ನಾನು ದೇವಸ್ಥಾನಕ್ಕೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ. ನಾನು ದೇವಸ್ಥಾನದ ಹತ್ರಕ್ಕೆ ಬರೋದ್ರಲ್ಲಿ 8 ಗಂಟೆ ಆಗಿತ್ತು. ನೋಡ್ತಾ ಇರ್ಬೋದು ನೀವು, ಅಲ್ಲಿ ಗಡಿಯಾರ 8 ಗಂಟೆ ಆಗಿದೆ.
ದೇವ್ರಿಗೆ ಅಲಂಕಾರ ಕೂಡ ಆಗಿತ್ತು. ಫೈನಲಿ ಮಂಗಳಾರತಿ ಎಲ್ಲ ಮಾಡ್ತಾಯಿದ್ರಲ್ಲ, ಅದಕ್ಕಿಂತ ಮುಂಚೆ ಡಮರುಗ ಆಮೇಲೆ ಏನಂತಾರೆ ಜಾಗಟೆ ಎಲ್ಲನೂ ಬಾರಿಸ್ತಾರೆ. ಹಾಗಾಗಿ ಡಮರುಗ ಎಲ್ಲ ಬಾರಿಸೋದು ಒಂದು ಸಣ್ಣ ಕ್ಲಿಪ್ಪಿಂಗ್ನ ಮಾಡಿಕೊಂಡೆ. ಇದು ತುಂಬ ಐತಿಹಾಸಿಕ ದೇವಸ್ಥಾನ. ದೇವಸ್ಥಾನದೊಳಗಡೆ ಹೋದರೆ ನಿಮ್ಗೆ ಎಷ್ಟೇ ಚಳಿ ಇರಲಿ ಬೆಚ್ಚಗಿನ ಅನುಭವ ಆಗುತ್ತೆ, ಹೊರಗಡೆ ಬರ್ಲಿಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ ಫೀಲಿಂಗ್ಸು. ವಿಶೇಷವಾಗಿ ನನಗೆ ಈ ದೇವ್ರ ಮೇಲೆ ಯಾಕೆ ಭಕ್ತಿ ಜಾಸ್ತಿ ಅಂತ ಅಂದರೆ, ವಾರ ವಾರ ಬರ್ತೀನಿ ಏಕೆ ಅಂತ ಅಂದರೆ, ನನ್ನ ಮದುವೆ ಆಗಿದ್ದ ಸ್ಥಳ ಇದೇ ದೇವಸ್ಥಾನದ ಮುಂದೆ ನನ್ನ ಮದುವೆ ಆಗಿದ್ದು. ಅದೊಂದಾದರೆ ಐತಿಹಾಸಿಕ ದೇವಾಲಯ ಒಂದು ಹೊಯ್ಸಳರ ಕಾಲದ್ದು ನಿಂತಿರೋ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ ಕರ್ನಾಟಕದಲ್ಲೇ ನಮ್ಮ ಚನ್ನರಾಯಪಟ್ಟಣದಲ್ಲೇ ಇರೋದು ಅಂತ ಹೇಳ್ತಾರೆ. ಹಂಗಾಗಿ ತುಂಬ ಇಷ್ಟವಾದ ದೇವರು ನನಗೆ.
ತುಂಬ ದಿನ ಆದಮೇಲೆ ಇಷ್ಟು ದುಡ್ಡನ್ನ ನೋಡ್ತಾ ಇರೋದು ಬಟ್ಟೆ ಹೊಲ್ದು ತುಂಬ ಖುಷಿ ಆಯಿತು. ಆ್ಯಕ್ಚುಲಿ 2000, 2500, ಅದರಲ್ಲಿ 500 ಫಸ್ಟೇ ಇಸ್ಕೊಂಡಿದ್ದೆ 6 ಬ್ಲೌಸ್ಗೆ. ನಾನು ಬ್ಲೌಸ್ಗೆ ಎಷ್ಟು ತಗೋತೀನಿ ಅಂತ ಹೇಳಿಲ್ಲಲ್ವ? ಈ ದುಡ್ಡು ನೋಡಿ ತುಂಬ ದಿನ ಆಗ್ಬಿಟ್ಟಿತ್ತು. ಎಲ್ಲೋ ಅಪರೂಪಕ್ಕೆಲ್ಲೋ ಒಂದೊಂದು ಹೊಲಿತಿದ್ದೆ. ಆ ಮನೇಲಂತೂ ಬಟ್ಟೆನೇ ಹೊಲ್ದಿಲ್ಲ ಈ ಮನೆಯಷ್ಟು. ತುಂಬ ಖುಷಿಯಾಯಿತು. ಹಾಗಾಗಿ ನಾನು ಒಂದು ಬ್ಲೌಸಿನ ಮಾತ್ರ ದುಡ್ಡು ಇಸ್ಕೊಂಡಿದ್ದೆ. ಇನ್ನು ಎಲ್ಲದ್ರದ್ದು ಇಸ್ಕೊಂಡಿರಲಿಲ್ಲ, ಒಟ್ಟಿಗೆ ಇಸ್ಕೊಳ್ಳೋಣ ಅಂದ್ಬಿಟ್ಟು. ಯಾಕೆಂತ ಒಟ್ಟಿಗೆ ಬಂದರೆ ನಮ್ಗೆ ಏನಕ್ಕಾರ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ದೆ, ಎಲ್ಲ ಲಾಸ್ಟಿಗೆ ಇಸ್ಕೊಳ್ಳೋಣ ಅಂತ. ಇವತ್ತು ಲಾಸ್ಟ್ ಬ್ಲೌಸ್ ಕೊಟ್ಬಿಟ್ಟು ಇಸ್ಕೊಂಡು ಬಂದೆ 2000. ಹಾಗೆ ನಾನು ಒಂದು ಬ್ಲೌಸ್ಗೆ ಎಷ್ಟು ತಗೋತೀನಿ ಅಂತಂದರೆ, ಮಾಮೂಲಿ ಬ್ಲೌಸು ವಿತೌಟ್ ಫಾಲ್, ಫಾಲ್ ಆಗ್ತಾನೆ ಇರೋದು, ಬರೀ ಬ್ಲೌಸ್ ಹೊಲಿದ್ರೆ 400 ರೂಪಾಯಿ ತೊಗೋತೀನಿ. ವಿತ್ ಫಾಲು ಮಾಮೂಲಿ ಬ್ಲೌಸ್ಗೆ 500 ರೂಪಾಯಿ ತೊಗೋತೀನಿ. ಪ್ಲೈನ್ ಬ್ಲೌಸು ನೆನ್ನೆ ಕಟ್ ಮಾಡಿದೆ ಅಲ್ವಾ ಪ್ಲೈನ್ ಬ್ಲೌಸು, ಅದಕ್ಕೆ 200 ರುಪೀಸ್ ತೊಗೋತೀನಿ. ಕೆಲವೊಂದು ಸಲ 150ನೂ ತೊಗೊತೀನಿ. ಹಾಗೆಯೇ ಡಿಸೈನ್ಸ್ ಇವೆಲ್ಲ ಮಾಡಿಸ್ಕೊಂಡ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ ದುಡ್ಡು. ಫೈನಲಿ 2000 ರೂಪಾಯಿ ದುಡ್ದಿದ್ದೀನಿ, ಖುಷಿ ಆಯಿತು. ತುಂಬ ದಿನ ಆದಮೇಲೆ ದುಡ್ಡು ನೋಡಿ ತುಂಬ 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 ಖುಷಿ ಆಯಿತು. ಹಾಗೆ ನಿಮಗೂ ಶೇರ್ ಮಾಡಿದೆ. ನನ್ನ ಮಾತು ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ದಿನ ಆದಮೇಲೆ ನೋಡಿ ಅದ್ರ ಬೆಲೆ ಏನು ಅಂತ ತಿಳ್ಕೊಂಡೆ ನಿಜಕ್ಕೂ. ಒಂದು ವರ್ಷ ದೇವರಾಜ ಹತ್ರ ಕೈ ಚಾಚಿ ಕೈ ಚಾಚಿ ಒಂಥರ ಬೇಜಾರಾಗ್ಬಿಡೋದು ಏನಕ್ಕಾರ ಕೇಳಲಿಕ್ಕೆ. ನೋಡೋಣ, ಇದೇ ಫಸ್ಟು ಈ ಮನೆಗೆ ಬಂದಮೇಲೆ ಫಸ್ಟು ದುಡಿಮೆ, ಇದು ಹೆಚ್ಚಾಗಲಿ ಅಂತ ಬೇಡ್ಕೊತೀನಿ ದೇವ್ರನ್ನ. ಈಶ್ವರನಿಗೂ ಕೈ ಮುಕ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿ ಪೂಜೆ ಆಯ್ತಿತ್ತು ಅಲ್ವಾ, ಡಮರು ಕೈಯೆಲ್ಲ ಬಾರಿಸ್ತಾಯಿದ್ರು. ಲೇಟ್ ಆಗುತ್ತೆ ಅಂತ ಬಂದುಬಿಟ್ಟೆ. ಮಂಗಳಾರತಿ ತೊಗೊಂಡು ಚಪಾತಿ ಮಾಡಬೇಕು. ಸುಸ್ತಾಗ್ತೈತೆ, ತುಂಬ ಟಯರ್ಡ್ ಆಗ್ತೈತೆ. ನೀವೇ ನೋಡಿದ್ರಿ ಮಧ್ಯಾಹ್ನದ ಈಚೆಗೆ ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಅಷ್ಟು ಈಸಿ ಕೆಲಸ ಅಲ್ವೇ ಅಲ್ಲ. ಸರಿ ಬನ್ನಿ, ಈಗ ಚಪಾತಿ ಮಾಡಿ ತಿನ್ನೋಣ.
ಒಂದು ವರ್ಷದ ಮೇಲೆ ನಾನು ದುಡ್ದಿದ್ದ ದುಡ್ಡನ್ನ ನೋಡಿದೆ ಅಲ್ವಾ, ಹೆಂಗೋ ಪೂಜೆ ಮಾಡಿದೆ ಅಂತ ದೇವ್ರ ಮನೇಲೆ ಇಟ್ಟು ಕೈ ಮುಕ್ಕೊಂಡೆ, ಇದೇ ಥರ ವೃದ್ಧಿ ಆಗ್ಲಿಕ್ಕೆ ಕಣಪ್ಪ ಅಂತ ಅಂದ್ಬಿಟ್ಟು.
ನೈಟ್ ಊಟಕ್ಕೆ ಬಾಳೆಹಣ್ಣು ಚಪಾತಿ. ನನಗೆ ಚಪಾತಿ ರೊಟ್ಟೆಗೆ ಈ ಥರ ಚಿಕ್ಕಿ ಬಾಳೆಹಣ್ಣು ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಬಾಳೆಹಣ್ಣು, ಮೊಸರು, ಟೊಮೆಟೊ ಗೊಜ್ಜು.
ಒಮ್ಮೆ ನೀವು ಸಹ ಈ ಟೊಮೆಟೊ ಗೊಜ್ಜನ್ನ, ಟೊಮೆಟೊ ತೊಕ್ಕು, ಸಾರಿ, <laughs> ಟೊಮೆಟೊ ತೊಕ್ಕನ್ನ ಮಾಡ್ಕೊಂಡು ತಿನ್ನಿ. ಇದು ಬ್ಯಾಚುಲರ್ಸ್ಗಳಿಗೂ ಸಹ ಹೆಲ್ಪ್ ಆಗುತ್ತೆ. ನಾನು ತೋರಿಸೋವಂಥ ಸಣ್ಣ ಸಣ್ಣ ರೆಸಿಪೀಸ್ಗಳು ಅವ್ರುಗಳು ಸಹ ಮಾಡ್ಕೊಂಡು ಈಸಿಯಾಗಿ ತಿನ್ಬೋದು, ರುಚಿಯಾಗೂ ಇರುತ್ತೆ, ಆರೋಗ್ಯಕರ. ಮೊಸರು ಕೂಡ ದಿನದಲ್ಲಿ ನಾವು ಮಜ್ಜಿಗೆ ಮೊಸರಂತೂ ಯೂಸ್ ಮಾಡೇ ಮಾಡ್ತೀವಿ. ಮೊಸರಲ್ಲೂ ಸಹ ತುಂಬಾ ಬೆನಿಫಿಟ್ ಸಿಗುತ್ತೆ. ನಾವು ದೇಹದಲ್ಲಿ ದಿನದಲ್ಲಿ ಒಂದು ಸತಿನಾದ್ರು ಮೊಸರು ತಿನ್ನಬೇಕು. ಒಳ್ಳೆ ಬ್ಯಾಕ್ಟೀರಿಯಾಸ್ಗಳನ್ನ ಉತ್ಪತ್ತಿ ಮಾಡುತ್ತೆ ಹೊಟ್ಟೆಯಲ್ಲಿ, ಅದು ತುಂಬಾ ಒಳ್ಳೆಯದಾಗತ್ತೆ ಡೈಜೆಸ್ಟಿವ್ ಸಿಸ್ಟಮ್ನ ಇಂಪ್ರೂವ್ ಮಾಡಲಿಕ್ಕೆ.
ಈ ವ್ಲಾಗ್ನ ಹಾರ್ಡ್ ವರ್ಕಿಂಗ್ ವುಮೆನ್ vlogs ಅಂತ ಹೇಳಿದ್ರು ತಪ್ಪಾಗಲ್ಲ. ಏನಂತೀರಾ? ಇಷ್ಟ ಆಯಿತಾ ವ್ಲಾಗ್ಸ್ ನೇಮು? ಬನ್ನಿ ಈಗ ತಿನ್ನೋಣ.
ನೀವು ಟ್ರೈ ಮಾಡ್ತೀರಲ್ವಾ? ಬನ್ನಿ, ಹೇಗಿದೆ ಟೇಸ್ಟ್ ಮಾಡಿ ತೋರಿಸ್ತೀನಿ. ಈ ಥರ ಮೊಸರಿಗೆ ಡಿಪ್ ಮಾಡಿಕೊಂಡು ತಿನ್ನೋದು. ಸಖತ್ತಾಗಿದೆ.
ನಮ್ಮದು ಊಟ ಎಲ್ಲ ಮುಗಿಸೋದ್ರಲ್ಲಿ ದೇವರಾಜ್ ಕೂಡ ಹೊರಗಡೆಯಿಂದ ಬಂದರು. ಬರ್ತಾ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದರು. ಅದನ್ನು ತಿಂತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ, ಬಾಯ್.